ಸುಮಾರು ಅರವತ್ತೈದು ವರ್ಷಗಳ ಹಿಂದೆ ನಡೆದ ಶ್ರೀ ದ್ಯಾಮವ್ವನ ಜಾತ್ರೆ ಮತ್ತೆ ಪ್ರಾರಂಭಗೊಂಡ ಹಿನ್ನೆಲೆ ಏಪ್ರಿಲ್ ಒಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಡೆಯುವ ಶ್ರೀ ದ್ಯಾಮವ್ವನ ಜಾತ್ರೆ ಅಂಗವಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮ ನಡೆಯುವ ಹಿನ್ನೆಲೆಯಲ್ಲಿ ಮಂಗಳವಾರ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಬೆಳಗಿನ ಜಾವ ಆರು ಗಂಟೆಯವರೆಗೆ ಕುಷ್ಟಗಿ ಪಟ್ಟಣದ ಸೀಮೆಯ ಸುತ್ತಲೂ ಮೊದಲನೆಯ ಕಾರ್ಯಕ್ರಮವಾದ ಹಾಲು ತುಪ್ಪ ಎರೆಯುವ ಕಾರ್ಯಕ್ರಮ ಅತ್ಯಂತ ಸಡಗರ ಸಂಭ್ರಮದಿಂದ ಯಶಸ್ವಿಯಾಗಿ ನಡೆಯಿತು. ಪಟ್ಟಣದ ಸಮಸ್ತ ಹಾಲುಮತ ಸಮಾಜದವರು, ಯಾದವ ಸಮಾಜದವರು, ಜಂಗಮ ಸಮಾಜದವರು, ಒಕ್ಕಲಿಗ ಸಮಾಜದವರು, ಬ್ರಾಹ್ಮಣ ಸಮಾಜದವರು, ಆರ್ಯವೈಶ್ಯ ಸಮಾಜದವರು, ವಾಲ್ಮೀಕಿ ಸಮಾಜದವರು, ಭಜಂತ್ರಿ ಸಮಾಜದವರು, ಛಲವಾದಿ ಮತ್ತು ಮಾದಿಗ ಸಮಾಜದವರು, ವಿಶ್ವಕರ್ಮ ಸಮಾಜದವರು, ಕ್ಷತ್ರಿಯ ಸಮಾಜದವರು, ಕುಂಬಾರ ಸಮಾಜದವರು ಮತ್ತು ಸಮಸ್ತ ಕುಷ್ಟಗಿ ಪಟ್ಟಣದ ದೈವದವರು ಸರ್ವ ಸಮಾಜದ ಬಂಧು ಬಾಂಧವರೊಂದಿಗೆ ಕೂಡಿಕೊಂಡು ದೊಡ್ಡಪ್ಪ ಭೀಮಪ್ಪ ಚೂರಿ, ಯಮನಪ್ಪ ಭರಮಪ್ಪ ಚೂರಿ ಇವರ ಮನೆತನದಿಂದ ಹಾಲಿನ ಕೊಡ ಹೊರಟು ತೊಂಡಿಹಾಳ ಕುಟುಂಬಸ್ಥರಾದ ಉಮೇಶ್ ತೊಂಡಿಹಾಳ, ಶಾಂತರಾಜ ತೊಂಡಿಹಾಳ ಅವರ ಮನೆಗೆ ಹಾಲಿನ ಮಣ್ಣಿನ ಬಿಂದಿಗೆಯೊಳಗೆ ಹಾಲನ್ನು ತಂದು ತದನಂತರ ತೊಂಡಿಹಾಳ ಇವರ ಮನೆತನದಿಂದ ಮಣ್ಣಿನ ಬಿಂದಿಗೆಯೊಂದಿಗೆ ಹಾಲು ತುಪ್ಪವನ್ನು ಸೇರಿಸಿ ಕುಷ್ಟಗಿ ಸೀಮೆಯ ಸುತ್ತಲೂ ಹಾಲು ತುಪ್ಪ ಎರೆಯುವ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ನಂತರ ಹಾಲು ತುಪ್ಪ ಎರೆಯುವ ಕಾರ್ಯಕ್ರಮ ಮುಗಿದ ಬಳಿಕ ಬ್ರಾಹ್ಮಿ ಮುಹೂರ್ತದಲ್ಲಿ ಪಟ್ಟಣದ ಸಮಸ್ತ ದೈವಾರಾಧಕರು ಮತ್ತು ಭರಮಪ್ಪ ಚೌಡ್ಕಿ, ಪವಾಡಪ್ಪ ಚೌಡ್ಕಿ ಹಾಗೂ ಗ್ರಾಮದೇವತಾ ವಿಶ್ವಕರ್ಮ ಸಮಾಜದ ಪೂಜಾರಿಗಳಾದ ಅನಿಲಕುಮಾರ ಕಮ್ಮಾರ ಮತ್ತು ಸಮಸ್ತ ಭಕ್ತಾದಿಗಳಿಂದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಹತ್ತಿರ ಇರುವ ಗುಡ್ಡಿಕಲ್ಲಿಗೆ ವಿವಿಧ ಪೂಜಾ ಅಲಂಕಾರದೊಂದಿಗೆ ಮಣ್ಣಿನ ಬಿಂದಿಗೆಯೊಳಗೆ ಹಾಲನ್ನು ಹಾಕಿ ಶ್ರೀದೇವಿಯ ಹಿರಿಯರ ಕಾಲದಿಂದಲೂ ನಡೆದು ಬಂದ ಪದ್ಧತಿಯಂತೆ ವಿಶೇಷ ಪೂಜೆಗಳನ್ನು ನಡೆಸಿ ಮಣ್ಣಿನ ಮಗಿಯೊಳಗೆ ಹಾಲು ಉಕ್ಕಿಸಲಾಯಿತು.